ಮ್ಯಾಮ್, ಇವಾಗ ನೀವು ಅನಾಥರಾಗಿರ್ಬೋದು, ಬೇರೆ ಬೇರೆ ಸಿನಿಮಾಗಳಲ್ಲಿ ನೀವು ದರ್ಶನ್ ಮಂಡ್ಯ ಆಗಿರ್ಬೋದು, ಈಗ ಹಲವಾರು ಸಿನಿಮಾಗಳಲ್ಲಿ ಅವ್ರ ಜೊತೆ ನೀವು ವರ್ಕ್ ಮಾಡಿದ್ದೀರಾ. ಸೊ ಒಂದು ಕ್ವಶನ್ ಅಂತೂ ನಾವು ಮೀಡಿಯಾದವ್ರು ಕೇಳೇ ಕೇಳ್ತೀವಿ, ಮೇಡಮ್ ಹೇಗಿತ್ತು. ನಾನು ಕೇಳೋದೇನಪ್ಪ ಅಂತಂದರೆ, ನೀವು ಅವರ ಜೊತೆ ಕಳೆದಂಥ ಅತ್ಯದ್ಭುತ ಕ್ಷಣದ ಬಗ್ಗೆ. ಯಾಕಂದರೆ ನಿಮ್ಗೆ ಗೊತ್ತಿರೋ ಪ್ರಕಾರ ನಿಮ್ಮಿಬ್ಬರ ನಡುವೆ ಒಳ್ಳೆ ಒಡನಾಟ ಇತ್ತು. ನೀವು ಕಂಡಂತೆ ಅವರು ಇವಾಗ ಗೊತ್ತಿಲ್ಲ ನಮ್ಗೆ ಕಂಪ್ಲೀಟ್, ನಾವು ಏನೂ ಮಾತಾಡೋಕ್ಕಾಗೋದಿಲ್ಲ. ಬಟ್ ನೀವು ಅವ್ರ ಜೊತೆ ಕಳೆದಂಥ ಅದ್ಭುತ ಕ್ಷಣದ ಬಗ್ಗೆ ಈ ಇನ್ಸಿಡೆಂಟ್ ಆದಾಗ ನಿಮ್ಗೆ ಅನಿಸಿದ್ದೇನು ಅಂತ ಹೇಳಿ.
ಅಂದರೆ ನಾನು ಸಿನಿಮಾ ಮಾಡೋ ಟೈಮಲ್ಲಿ ಅಂತ ಹೇಳಲ್ಲ, ಯಾಕಂದ್ರೆ ಸಿನಿಮಾ ಮಾಡೋ ಟೈಮಲ್ಲಿ ಪಾಪ ತುಂಬ ಒಳ್ಳೆ ವ್ಯಕ್ತಿ ಅವರು.
ಹ್ಮ್
ನಾನು ನೋಡಿದ್ದು ದರ್ಶನ್ ಅವರು, ನಾನು ಹೇಳಬೇಕಂದ್ರೆ ಇವತ್ತು ಅವರು ತುಂಬ ಒಂದು ಮೃದು ಸ್ವಭಾವದ ವ್ಯಕ್ತಿ.
ಹ್ಮ್ ಹ್ಮ್
ಇವಾಗ ಎಕ್ಸಾಂಪಲ್, ಇವಾಗ ನಾವೊಂದು ಸಿನಿಮಾ ಹೊಸ ತಂಡ ಅಂತ ಇರ್ತೀವಿ.
ಹ್ಮ್ ಹ್ಮ್
ಇವಾಗ ನಂದು ಲಾಸ್ಟ್ ರಿಲೀಸ್ ಆಗಿದ್ದ ಸಿನಿಮಾ ಬಂದು ದಮಯಂತಿ.
ಹ್ಮ್
ಆ ದಮಯಂತಿ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ನಿಮ್ಗೆ ಗೊತ್ತು, ಪ್ರಮೋಷನ್ ಅಂದರೆ ಒಬ್ಬ ಸ್ಟಾರ್ ನಟ ಬೇಕೇ ಬೇಕು ನಮಗೆ ಸಪೋರ್ಟ್ ಮಾಡೋಕ್ಕೆ.
ಹೌದು.
ಸೊ ಆವಾಗ ನಾವು ನಮ್ಮ ನವರಸನ್ ಅವರು ನಿರ್ದೇಶಕರು ಹೇಳುವಾಗ, ದರ್ಶನ್ ಅವ್ರ ಹೆಸರು ಬಂದಾಗ ಅವ್ರು ಹೇಳಿದ್ರು, ನಾವು ಕರಿತೀವಿ ಮೇಡಮ್, ನಮ್ಗೆ ಸ್ವಲ್ಪ ಸಿನಿಮಾಗೆ ಪ್ರಮೋಷನ್ಗೆ ಚೆನ್ನಾಗಿರುತ್ತೆ ಅಂತ.
ಹ್ಮ್ ಹ್ಮ್
ನಾನು ಹೇಳ್ದೆ, ಅಲ್ಲ ಅವರು ಅಷ್ಟು ಬ್ಯುಸಿ ಇರ್ತಾರೆ, ಪಾಪ ಬರ್ತಾರಾ ಅಂತ.
ಹ್ಮ್ ಹ್ಮ್
ಇಮ್ಮಿಡಿಯೇಟಾಗಿ ನಾನು ಕಾಲ್ ಮಾಡಿ ಮಾತಾಡುವಾಗ, ಇವನ್ ನವರಸನ್ ಅವರು ಮಾತಾಡುವಾಗ, ನಿಮ್ಮ ಸಿನಿಮಾಗೆ ಹೆಲ್ಪ್ ಆಗುತ್ತೆ ಅಂದರೆ ನಾವು ಬರ್ತೀವಿ ಅಂದರೆ ಪ್ರತಿಯೊಬ್ರಿಗೂ ಅವರೊಂದು ಹೆಲ್ಪಿಂಗ್ ನೇಚರ್ ಇತ್ತು.
ಹ್ಮ್ ಹ್ಮ್
ಸೊ ಇವಾಗ ಅವ್ರಿಗೆ ಈ ರೀತಿ ಆಗಿದೆ ಅಂದರೆ ಸ್ವಲ್ಪ ನಮಗೆಲ್ಲ ಸ್ವಲ್ಪ ಅದು ಮನಸ್ಸು ನೋವಾಗುತ್ತೆ.
ಹ್ಮ್
ಯಾರೇ ಹೋಗಲಿ, ಏನೇ ಇದು ಮಾಡಲಿ.
ಹ್ಮ್
ಮತ್ತು ಇನ್ನೊಂದು ಮಗು ಇತ್ತು, ನಮ್ಮ ಅಣ್ಣ ಕರ್ಕೊಂಡು ಹೋಗಿದ್ದ.
ಹ್ಮ್
ಆ ಮಗುಗೆ ಏನೋ ಹೆಲ್ತ್ ಪ್ರಾಬ್ಲಮ್ ಇತ್ತು.
ಹ್ಮ್
ಕಾಲ್ ಮಾಡಿ ಆ ಮಗು ಬಂದು ದರ್ಶನ್ ಅವರು ದೊಡ್ಡ ಅಭಿಮಾನಿ.
ಅಭಿಮಾನಿ. ಹ್ಮ್
ನಾನೇ ಹೇಳ್ದೆ, ಅವ್ರು ಬ್ಯುಸಿ ಇರ್ತಾರೆ ಕಣೋ ಎಲ್ಲರೂ, ಈ ಟೈಮಲ್ಲಿ ನೀನು ಹೋಗಿ ಈ ಥರ ಹೇಳೋದು ಸರಿ ಹೋಗುತ್ತಾ ಅಂತ.
ಹ್ಮ್ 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 ಹ್ಮ್
ಅಣ್ಣ ಫೋನ್ ಮಾಡಿ ಕೇಳ್ದ, ಈ ಥರ ಒಂದು ಮಗು ನಿಮ್ಮ ದೊಡ್ಡ ಅಭಿಮಾನಿ, ಅದಕ್ಕೆ ಈ ಥರ ಹೆಲ್ತ್ ಪ್ರಾಬ್ಲಮ್ ಇದೆ. ಇಮ್ಮಿಡಿಯೇಟ್ ಕರ್ಸ್ಕೊಂಡ್ರು. ಆ ಮಗು ಜೊತೆ ಎಷ್ಟು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರು.
ಹ್ಮ್
ಅಂದರೆ ಎಷ್ಟು ಜನಕ್ಕೆ ಆ ಥರ ಕ್ವಾಲಿಟೀಸ್ ಇರುತ್ತಲ್ಲ, ತುಂಬ ಕಮ್ಮಿ ಜನಕ್ಕೆ ಇರುತ್ತೆ.
ಹೌದು, ಖಂಡಿತ.
ಸೊ ಅದನ್ನೆಲ್ಲ ನೆನೆಸ್ಕೊಂಡಾಗ ಮನ್ಸಿಗೊಂಥರ ಬೇಜಾರಾಗತ್ತೆ.
ಹ್ಮ್ ಓಕೆ, ಈಗ ರೇಣುಕಾಸ್ವಾಮಿ ಬಗ್ಗೆ ಏನು ಅವರು ಆತನು ಕೂಡ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ ಅನ್ನೋದು ಕೂಡ ದೃಢಪಟ್ಟಿದೆ. ಒಬ್ರಿಗೆಲ್ಲ ಸುಮಾರು ಜನಕ್ಕೂ ಕೂಡ ಮೆಸೇಜ್ ಮಾಡಿದ್ದಾನೆ ಅಂತ ಹೇಳಿ. ನಿಮ್ಮನೇಲೂ ಕೂಡ ಒಂದು ಹೆಣ್ಣು ಮಗಳಿದ್ದಾರೆ, ನೀವು ಕೂಡ ಹೆಣ್ಣು ಮಗಳು. ಈಗ ಎಲ್ಲೋ ಕೂತ್ಕೊಂಡು, ಇವನ್ ನಾವುಗಳು ಅನುಭವಿಸಿದೀವಿ ಮ್ಯಾಮ್, ಎಲ್ಲೋ ಕೂತ್ಕೊಳ್ತಾರೆ, ಒಂದು ವರ್ಗನೇ ಅದಕ್ಕೆ ಅಂತ ಕ್ರಿಯೇಟ್ ಆಗಿದೆ. ಕೂತ್ಕೊಂಡು ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳನ್ನು ಕಳಿಸೋದು, ಪ್ರೈವೇಟ್ ಜಾಗಗಳನ್ನು ಫೋಟೋ ತೆಗೆದು ಅದನ್ನು ಕಳಿಸುವಂಥದ್ದು, ರೂಮಿಗೆ ಕರೆಯುವಂಥದ್ದು, ಇಂಥವೆಲ್ಲ ಕೂಡ ಜಾಸ್ತಿನೇ ಆಗಿದೆ.
ಕಮೆಂಟ್ಗಳು ಮಾಡೋದು.
ಇವನ್ ನಮ್ಗಳಿಗೂ ಅದು ಏನು ಹೊರತುಪಡಿಸಿಲ್ಲ, ನಮ್ಗಳಿಗೂ ಕೂಡ ಅನುಭವ ಆಗಿದೆ. ಕೆಲವರು ನಾವೆಲ್ಲ ಈಸಿಯಾಗಿ ತಗೊಳ್ಳಿ ಇಗ್ನೋರ್ ಮಾಡ್ಕೊಂಡು ಹೋಗ್ತೀವಿ, ಕೆಲವರು ಅದನ್ನು ಆಳವಾಗಿ ತಗೊಂಡು ಮನಸ್ಸಿಗೆ ತಗೊಂಡು ಏನೇನೋ ಅವಾಂತರಗಳಾಗ್ಬಿಡುತ್ತೆ.
ಹೌದು
ನಿಮ್ಮನೇಲೂ ಒಂದು ಹೆಣ್ಣು ಮಗಳಿದ್ದಾರೆ, ಏನು ಹೇಳ್ತಾರೆ ಅಂಥ ವಿಕೃತ ಮನಸ್ಥಿತಿಗಳಿಗೆ ನೀವು ಖಡಕ್ ಆಗಿ ವಾರ್ನಿಂಗ್ ಕೊಡೋದಾದ್ರೆ ಯಾವ ರೀತಿ ವಾರ್ನಿಂಗ್ ಕೊಡ್ತೀರಾ ಅಂತ ಹೇಳಿ?
ನೋಡಿ, ನಾವು ಆ್ಯಕ್ಚುಲಿ ಕಾನೂನು ವಿರುದ್ಧವಾಗಲಿ ಕಾನೂನು ಇದ್ರ ಕಾನೂನು ಅನ್ನೋದು ದೊಡ್ಡದು.
ಹೌದು.
ಸೊ ಇದನ್ನೆಲ್ಲ ಕಾನೂನೇ ನೋಡ್ಕೊಳ್ಳುತ್ತೆ. ನಾವು ಅಷ್ಟು ದೊಡ್ಡವರು ಅಲ್ಲ, ಅವ್ರ ಬಗ್ಗೆ ನಾವು ಖಡಕ್ಕಾಗಿ ನಾವು ಏನು ಮಾತಾಡೋಕ್ಕೂ ಆಗಲ್ಲ.
ಅಂದರೆ ಈ ಥರ ಮಾಡೋ ಒಂದು ವರ್ಗಕ್ಕೆ ಮ್ಯಾಮ್, ಮೆಸೇಜ್ ಮಾಡೋ ಒಂದು ವರ್ಗನೇ ಕ್ರಿಯೇಟ್ ಇದೆಯಲ್ಲ ಒಂದು.
ಆ್ಯಕ್ಚುಲಿ ಅವ್ರು ಆ ಥರ ಮಾಡ್ತಾರಲ್ಲ, ನಾವು ಅದನ್ನು ಸೀರಿಯಸ್ ಆಗಿ ತೊಗೋಬಾರ್ದು.
ತಗೋಬಾರ್ದು.
ಯಾಕಂದರೆ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂದರೆ, ಎಕ್ಸಾಂಪಲ್ ಇವಾಗ ನಂದು ಒಂದು ವಿಚಾರ ನಾನು ಹೇಳ್ತೀನಿ.
ಹ್ಞೂ
ಮುಂಚೆ ನಾವು ಬಾಡಿಗೆ ಮನೇಲಿದ್ವಿ.
ಹ್ಞೂ
ಬಾಡಿಗೆ ಮನೇಲಿರುವಾಗ ಕೆಲವರು, ಎಲ್ಲರೂ ಅಲ್ಲ, ಇಂಡಸ್ಟ್ರಿಲಿ ಎಲ್ಲರೂ ಒಂದೇ ಥರ ಇರಲ್ಲ, ಒಳ್ಳೆಯವರು ಇದ್ದೀವಿ, ಸ್ವಲ್ಪ ಕೆಟ್ಟ ಜನನೂ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಅಯ್ಯೋ ಇವ್ರು ಬಾಡಿಗೆ ಮನೆ, ಇವ್ರು ಇಷ್ಟು ಪೂಜೆ ಮಾಡ್ತಾರೆ. ನಾವು ಯಾವಾಗಲೂ ಶೂಟಿಂಗ್ ಟೈಮಲ್ಲಿ ಒಂದಕ್ಕೆ ನಾನು ಬ್ರೇಕ್ ಕೇಳ್ತಾ ಇದ್ದಿದ್ದು, ನಾನು ದೇವಸ್ಥಾನಕ್ಕೆಲ್ಲ ಹೋಗಬೇಕು, ನನಗೆ ರಜೆ ಬೇಕು, ಒಂದು 3 days 4 days ನಾನು ರಜೆ ತಗೋತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಶೂಟಿಂಗ್ ಮಾಡೋಕ್ಕಾಗಲ್ಲ, ಇವರು ದೇವಸ್ಥಾನ ಸುತ್ತಾರೆ, ಇವ್ರ ಯೋಗ್ಯತೆಗೆ ಇವ್ರಿಗೊಂದು ಮನೆ ಇಲ್ಲ, ಸ್ವಂತ ಮನೆ ಇಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ
ನಾನು ಅವಾಗ ಏನೂ ಮಾತಾಡ್ತಿರ್ಲಿಲ್ಲ, ಬೇಜಾರಾಗ್ತಿತ್ತು.
ಹ್ಞೂ
ಈ ಥರ ಮಾತಾಡ್ತಾರಲ್ಲ, ಇವ್ರಿಗೊಂದು ದಿವಸ ನಾನು ಉತ್ತರ ಕೊಡ್ತೀನಿ ಅಂತ.
ಹ್ಞೂ
ಸರಿ, ಅದಾದಮೇಲೆ ದೊಡ್ಡ ಮನೆ ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದೇ ಜನಗಳು, ಏ ಇವಳಿಗೆ ಎಲ್ಲಿಂದ ಬಂದ್ಬಿಡ್ತು ದೊಡ್ಡ ಮನೆ, ಇವಳು ಇದ್ದಿದ್ದು ಬಾಡಿಗೆ ಮನೇಲಿ.
ಹ್ಞೂ
ಅಂದರೆ ಕೆಟ್ಟದಾದರೂ ಮಾತಾಡ್ತಾರೆ, ಒಳ್ಳೇದಾದರೂ ಮಾತಾಡ್ತಾರೆ.
ಮಾತಾಡ್ತಾರೆ ಬರ್ತಾರೆ, ಇಗ್ನೋರ್.
ಸೊ ಅದಕ್ಕೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು, ಅಷ್ಟೇ, ಇಗ್ನೋರ್ ಮಾಡೋದು. ಇವಾಗ ನೋಡಿ, ಇವಾಗ ನಾನು ನೀವು ಮಾತಾಡ್ತೀನಿ, ಇದು ಯೂಟ್ಯೂಬಲ್ಲಿ ಬರುತ್ತೆ, ಕೆಟ್ಟದಾಗೂ ಕಮೆಂಟ್ ಮಾಡೋರು ಇರ್ತಾರೆ, ಒಳ್ಳೆ ರೀತಿಲೂ ಕಮೆಂಟ್ ಮಾಡೋರು ಇರ್ತಾರೆ.
ಹ್ಞೂ ಹೌದು, ಖಂಡಿತ.
ನಾನು ಒಳ್ಳೇದನ್ನ ಎಲ್ಲ ಕಮೆಂಟ್ ಓದ್ತೀನಿ, ನಾನು ಒಳ್ಳೇದನ್ನ ತಗೋತೀನಿ, ಕೆಟ್ಟದನ್ನ ಬಿಸಾಕ್ಬಿಡ್ತೀನಿ.
ಹ್ಞೂ
ಯಾಕಂದ್ರೆ ನನಗೆ ಅವಶ್ಯಕತೆ ಇಲ್ಲ.
ಹ್ಞೂ ಹೌದು.
ನಾನೇನು ನನಗೆ ಗೊತ್ತು, ನನ್ನ ಸುತ್ತಮುತ್ತ ಇರೋರು ಗೊತ್ತು, ಸಾಕಷ್ಟು.
ಹ್ಞೂ ಈಗ ಇವನ್ ನೀವು ಇದಕ್ಕೆ ನಾನು ಹೇಳಲೇಬೇಕನ್ಸ್ತು ಮ್ಯಾಮ್. ಇವಾಗ ಈಗ ನಾವೀಗ ನೀವು ಹೇಳಿದ್ರಿ ಬಾಡಿಗೆ ಮನೆ ಇದ್ದಾಗಲೂ ಮಾತಾಡಿದ್ರು, ಸ್ವಂತ ಮನೆ ಮಾಡಿದ್ರು ಮಾತಾಡಿದ್ರು ಅಂತ ಹೇಳಿ.
ಹೌದು,
ಈ ಹೆಣ್ಣು ಮಕ್ಕಳು ಏನೇ ಮಾಡಿದ್ರು ಕೂಡ ಇವ್ರು ಕೆಟ್ಟ ದಾರಿಯಿಂದಲೇ ಮಾಡಿದ್ದಾರೆ ಅಂತ ಹೇಳುವಂಥವ್ರು ಕೂಡ ಇದ್ದಾರೆ. ಅಂದ್ರೆ ಈಗ ಏನೊಂದು ಒಳ್ಳೆ ಬಟ್ಟೆ ಹಾಕೊಂಡ್ರೆ, ಒಂದು ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಂಡೋದ್ರ, ಅವತ್ತು ಅವಳು ಹಳ್ಳಿಯಿಂದ ಬಂದ್ಲು, ಕೆಂಪು ಬಸ್ಸಲ್ಲಿ ಬಂದ್ಲು, ನಾರ್ಮಲ್ ಚಪ್ಪಲಿ ಹಾಕ್ತಿದ್ಲು, ಇವಾಗ ನೋಡ್ರಿ ಏನಪ್ಪ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಚಪ್ಪಲಿಗಳು, ಓ ಯಾರೋ ಇದ್ದಾರೆ ಗುರು ಅನ್ನೋ ಥರದ್ದು ಇದಾವೆ. ಇವು ನಮಗೆಲ್ಲ ಅನುಭವ ಆಗಿದೆ ಇಂಥವೆಲ್ಲವೂ.
ಅದು ಅದು ಅಲ್ಲ, ಅದು ಅವರು ಹಣೆ ಬರ ದೇವ್ರು ಬರ್ದಿದ್ದಾರೆ, ಅವ್ರ ಅದೃಷ್ಟ, ಅದು ನಾವ್ಯಾಕೆ ಹೇಳಬೇಕು, ಹೌದಲ್ವಾ?
ಹೌದು, ಖಂಡಿತ. ಇಂಥವು ಕೂಡ ನಿಮ್ಗಳಿಗೂ ಅನುಭವ ಆಗಿದೆ, ತುಂಬ ಆಗಿದೆ ಅಲ್ಲ ಮ್ಯಾಮ್?
ತುಂಬ ತುಂಬ ಆ ಥರ ತುಂಬ ಅನುಭವಗಳಾಗಿದೆ.
ಹಾಂ ಹಾಂ
ಅದೇ ರೀತಿ ನನ್ನ ಒಳ್ಳೆ ರೀತಿಲಿ ಸಪೋರ್ಟ್ ಮಾಡಿದವರು ಇದ್ದಾರೆ.
ಹಾಂ
ಎರಡು ಥರ ವರ್ಗನೂ ಇದೆ. ಸೊ ಕೆಲವೊಂದನ್ನು ನಾವು ಇಗ್ನೋರ್ ಮಾಡ್ಕೊಂಡು ಲೈಫಲ್ಲಿ ಮುಂದೆ ಹೋಗ್ತಾ ಇರಬೇಕು, ಒಳ್ಳೇದನ್ನ ತಗೋಬೇಕು, ಕೆಟ್ಟದನ್ನ ಬಿಸಾಕ್ಬೇಕಷ್ಟೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.